ನಮಸ್ಕಾರ ವೀಕ್ಷಕರೇ, ನಾನು ಯಾರು? ಈ ಭೂಮಿಯಲ್ಲಿ ನನ್ನ ಅಸ್ತಿತ್ವ ಏನು? ನಾನು ಯಾಕೆ ಇಲ್ಲಿ ಜನ್ಮ ತಾಳಿರುವೆ? ನನ್ನ ಬದುಕಿನ ಉದ್ದೇಶವೇನು? ಇಂತಹ ಅಸ್ತಿತ್ವ ಸಂಬಂಧಿ ಪ್ರಶ್ನೆಗಳಿಗೆ ತಮ್ಮ ಹದಿನಾರನೇ ವಯಸ್ಸಿನಲ್ಲಿಯೇ ಉತ್ತರ ಹುಡುಕಿಕೊಂಡು ಹೊರಟ ಒಬ್ಬ ಆತ್ಮಜ್ಞಾನಿಯ ಕುರಿತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅವರು ಬೇರೆ ಯಾರೂ ಅಲ್ಲ, ಅರುಣಾಚಲದ ಜ್ಯೋತಿ ಶ್ರೀ ರಮಣ ಮಹರ್ಷಿಗಳು. ಶ್ರೀ ರಮಣ ಮಹರ್ಷಿಯವರು ಡಿಸೆಂಬರ್ ಮೂವತ್ತು ಹದಿನೆಂಟುನೂರ ಎಪ್ಪತ್ತೊಂಬತ್ತರಂದು ಜನಿಸಿದರು. ಅವರ ಹುಟ್ಟು ಹೆಸರು ವೆಂಕಟರಮಣ ಅಯ್ಯರ್. ತಮಿಳುನಾಡಿನ ಮಧುರೆಯ ಹತ್ತಿರದ ತಿರುಚರಿ ಎಂಬ ಗ್ರಾಮದಲ್ಲಿ ಸುಬ್ರಹ್ಮಣ್ಯ ಅಯ್ಯರ್ ಮತ್ತು ಅಳಗಮ್ಮಾಳ್ ಎಂಬ ದಂಪತಿಗಳಿಗೆ ಜನಿಸಿದರು. ಅವರ ಪರಿವಾರದ ನಾಲ್ಕು ಮಕ್ಕಳಲ್ಲಿ ಇವರು ಎರಡನೆಯವರು. ಧಾರ್ಮಿಕ ಮಧ್ಯಮ ವರ್ಗದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಅವರು ಮಿಷನ್ ಶಾಲೆಗೆ ಹೋಗಿ ಸ್ವಲ್ಪ ಇಂಗ್ಲಿಷ್ ಕಲಿತರು. ಹದಿನೆಂಟುನೂರ ತೊಂಬತ್ತಾರರಲ್ಲಿ ಹದಿನಾರನೆಯ ವಯಸ್ಸಿನಲ್ಲಾದ ಆತ್ಮ ಪ್ರಜ್ಞಾನುಭವದ ನಂತರ ಅವರು ಶಾಶ್ವತವಾಗಿ ಅರುಣಾಚಲಕ್ಕೆ ಹೊರಟು ಬಂದರು ಮತ್ತು ತಮ್ಮ ಇಡೀ ಬದುಕನ್ನು ಇಲ್ಲಿಯೇ ಕಳೆದರು. ನೀವು ಸಂತನಾಗಿದ್ದು ಹೇಗೆ ಎಂದು ಭಕ್ತರು ಕೇಳಿದಾಗ ರಮಣರು ಅವರ ಬದುಕಿನಲ್ಲಿ ನಡೆದ ಆ ಮಹತ್ತರ ಘಟನೆಯನ್ನು ಈ ರೀತಿ ಹೇಳುತ್ತಾರೆ. ಅದು ಒಂದು ದಿನ ನಾನು ನನ್ನ ಚಿಕ್ಕಪ್ಪನ ಮನೆಯ ಮೊದಲ ಮಹಡಿಯಲ್ಲಿ ಒಬ್ಬಂಟಿಯಾಗಿ ಕುಳಿತುಕೊಂಡಿದ್ದೆ. ಆಕಸ್ಮಿಕವಾಗಿ ನನ್ನಲ್ಲಿ ಸಾವಿನ ಭಯ ಶುರುವಾಯಿತು. ನಾನು ಸಾಯುತ್ತೇನೆ ಎಂದು ನನಗೆ ಅನಿಸಿತು. ನಾನು ಏನು ಮಾಡಬೇಕೆಂದು ಯೋಚಿಸಿದೆ. ನಾನು ಸಮಸ್ಯೆಯನ್ನು ಪರಿಹರಿಸಬೇಕೆಂದು ನನಗೆ ಅನಿಸಿತು. ಆತ್ಮಾವಲೋಕನ ಮಾಡಿಕೊಂಡೆ ಅಥವಾ ಅಂತರ್ಮುಖಿಯಾಗಿದ್ದೆ. ಈಗ ಸಾಯುತ್ತಿದೆ ಎಂದರೆ ಏನು? ನಾನು ನನ್ನ ಕೈಕಾಲುಗಳನ್ನು ಹಿಗ್ಗಿಸಿದೆ. ಸಾವು ಬಂದವರಂತೆ ನಟಿಸಿದೆ. ಹಾಗಾದರೆ ಈ ದೇಹವು ಸತ್ತಿದೆ ಎಂದು ನಾನು ನನಗೆ ಹೇಳಿಕೊಂಡೆ. ಅದನ್ನು ಸ್ಮಶಾನಕ್ಕೆ ಒಯ್ಯಲಾಗುತ್ತದೆ ಮತ್ತು ಅಲ್ಲಿ ಸುಟ್ಟು ಬೂದಿ ಮಾಡಲಾಗುತ್ತದೆ. ಆದರೆ ನನ್ನ ದೇಹದ ಸಾವಿನೊಂದಿಗೆ ನಾನು ಸತ್ತಿದ್ದೇನೆಯೇ? ದೇಹವು ನಾನು. ಈ ದೇಹವು ಮೌನ ಮತ್ತು ಜಡವಾಗಿದೆ. ಆದರೆ ನನ್ನ ವ್ಯಕ್ತಿತ್ವದ ಪೂರ್ಣ ಶಕ್ತಿ ಮತ್ತು ದೇಹವನ್ನು ಹೊರತುಪಡಿಸಿ ನನ್ನೊಳಗಿನ ನನ್ನ ಧ್ವನಿಯ ಬಗ್ಗೆ ನನಗೆ ಇನ್ನೂ ತಿಳಿದಿದೆ. ಭೌತಿಕ ದೇಹವು ಸಾಯುತ್ತದೆ, ಆದರೆ ಅದನ್ನು ಮೀರಿದ ಆತ್ಮವು ಸಾವಿನಿಂದ ಸ್ಪರ್ಶಿಸಲ್ಪಡುವುದಿಲ್ಲ. ಆದ್ದರಿಂದ ನಾನು ಮರಣವಿಲ್ಲದ ಆತ್ಮ. ಇದೆಲ್ಲವೂ ಬೌದ್ಧಿಕ ಕಸರತ್ತಿನ ಸಾಧನೆಯಾಗಿರಲಿಲ್ಲ, ಆದರೆ ಜೀವಂತ ಸತ್ಯವಾಗಿ ನನ್ನ ಮುಂದೆ ಒಂದು ಫ್ಲ್ಯಾಶ್ನಂತೆ ಬಂದಿತು. ಅದನ್ನು ನಾನು ಯಾವುದೇ ವಾದವಿಲ್ಲದೆ ತಕ್ಷಣವೇ ಗ್ರಹಿಸಿದೆ. ನಾನು ತುಂಬಾ ನೈಜವಾಗಿದ್ದೆ.
ಆ ಸ್ಥಿತಿಯಲ್ಲಿದ್ದ ಏಕೈಕ ನೈಜ ವಿಷಯ ಮತ್ತು ನನ್ನ ದೇಹದೊಂದಿಗೆ ಸಂಪರ್ಕ ಹೊಂದಿದ ಎಲ್ಲ ಜಾಗೃತ ಚಟುವಟಿಕೆಯೂ ಅದರ ಮೇಲೆ ಕೇಂದ್ರೀಕೃತವಾಗಿತ್ತು. ನಾನು ಅಥವಾ ನಾನು ಶಕ್ತಿಯುತವಾದ ಆಕರ್ಷಣೆಯೊಂದಿಗೆ ಗಮನವನ್ನು ಕೇಂದ್ರೀಕರಿಸುತ್ತಿದ್ದೆ. ಸಾವಿನ ಭಯವು ಒಮ್ಮೆಗೆ ಮತ್ತು ಶಾಶ್ವತವಾಗಿ ಮಾಯವಾಯಿತು. ಆತ್ಮದ ಅನ್ವೇಷಣೆಯ ಪ್ರಯಾಣ ಅಂದಿನಿಂದಲೇ ಪ್ರಾರಂಭವಾಯಿತು. ಭಗವಾನ್ ಶ್ರೀ ರಮಣ ಮಹರ್ಷಿಗಳು ಕೊಡುತ್ತಿದ್ದ ಸಂದೇಶಗಳು ಆತ್ಮಜ್ಞಾನದ ಅಪರಿಮಿತ ಅನುಭವಗಳಾಗಿದ್ದವು. ಆದರೆ ಅವರ ಸಂದೇಶಗಳನ್ನು ಓದಿಕೊಂಡ ಅವರ ದಿನಚರಿಯನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಮಹರ್ಷಿಗಳೇ ಈ ಜಗತ್ತಿಗೆ ಸಂದೇಶವಾಗಿ ಕಾಣುತ್ತಿದ್ದರು. ಅವರು ಏನು ಹೇಳುತ್ತಿದ್ದರು ಅವರು ಅದೇ ಆಗಿರುತ್ತಿದ್ದರು. ಇದೇ ಅವರ ಜೀವನದುದ್ದಕ್ಕೂ ದಾಖಲಾಗಿದೆ. ಒಂದು ಸಂದರ್ಭದಲ್ಲಿ ಭಗವಾನ್ ರಮಣರು ಕೈವಲ್ಯ ನವನೀತಂನ ಎರಡು ಶ್ಲೋಕಗಳನ್ನು ಉದಾಹರಿಸಿ ಆತ್ಮಜ್ಞಾನದ ಬಗ್ಗೆ ತಿಳಿಸಿದರು. ನವನೀತಂ ಬೃಹದಾಕಾರವಾದ ಆಲದ ಮರದ ಕೆಳಗೆ ನಿಂತು ನಾನು ಸತ್ಯವನ್ನೇ ಹೇಳುತ್ತೇನೆ, ನೀನೇ ಈ ಜಗತ್ತಿನ ಚೈತನ್ಯ. ಈ ಜಗತ್ತಿನಲ್ಲಿ ಆಗು ಹೋಗುತ್ತಿರುವ ಎಲ್ಲವನ್ನೂ ಸಾಕ್ಷೀಭೂತವಾಗಿ ನೋಡುತ್ತಿರುವ ನೀನು ಯಾವತ್ತೂ ಬದಲಾಗದ ಸ್ಥಿತಿಯಲ್ಲಿ ಇದ್ದೀಯ. ನೀನು ಭೂತ, ಭವಿಷ್ಯ ಮತ್ತು ವರ್ತಮಾನದಲ್ಲಿ ಕೊನೆ ಮೊದಲಿಲ್ಲದ ಸಾಗರದ ಅಲೆಗಳ ಏರಿಳಿತದಂತೆ ಸಕಲವನ್ನೂ ಸಾಕ್ಷಿಯಾಗಿ ಸದಾಕಾಲ ನೋಡುತ್ತಿರುವೆ. ನಾನು ಈಗಾಗಲೇ ಲೆಕ್ಕವಿಲ್ಲದಷ್ಟು ಜನ್ಮಗಳನ್ನು ಕಳೆದಿದ್ದರೂ ದೇಹವನ್ನೇ ಆತ್ಮವೆಂದು ತಪ್ಪಾಗಿ ಗ್ರಹಿಸಿ ಎಲ್ಲ ಜನ್ಮಗಳನ್ನು ಹಾಳು ಮಾಡಿಕೊಂಡಿದ್ದೇನೆ. ಹೆಚ್ಚು ಕಡಿಮೆ ಎಲ್ಲ ಜನ್ಮದಲ್ಲೂ ಮರಳುಗಾಡಿನಲ್ಲಿ ದೂರದಿಂದ ಕಾಣುವ ಜಲದಂತೆ ಭ್ರಾಂತಿಯಲ್ಲೇ ಮುಳುಗಿ ಜನ್ಮವನ್ನು ವ್ಯರ್ಥ ಮಾಡಿಕೊಂಡಿದ್ದೇನೆ. ಕೊನೆಗೆ ನಾನು ಯಾರು ಎಂಬುದನ್ನು ಅರಿಯಲು ನೀನು ನನಗೆ ಬುದ್ಧಿ ಕೊಟ್ಟ ಮೇಲೆ ನನ್ನಲ್ಲಿ ಜನ್ಮ ಜನ್ಮಗಳಿಂದ ಇದ್ದ ಎಲ್ಲ ಪೊರೆಯೂ ಕಳಚಿತು. ಈಗ ನಾನು ಮುಕ್ತನಾದೆ. ಈಗ ನನಗೆ ಸತ್ಯದ ಅರಿವಾಯಿತು ಎಂದು ಹೇಳಿದ್ದನ್ನು ಮಹರ್ಷಿಗಳು ಉದಾಹರಿಸಿದರು. ಇನ್ನೊಂದು ಸಂದರ್ಭದಲ್ಲಿ ಮಹರ್ಷಿಗಳು ಸತ್ಯ ಮತ್ತು ಕರ್ಮದ ಬಗ್ಗೆ ಮಾಡಿದ ಉಪದೇಶ ಹೀಗಿದೆ. ಸತ್ಯ ಯಾವಾಗಲೂ ಒಂದೇ, ಕೇವಲ ಒಂದೇ. ಈ ಸತ್ಯವನ್ನು ಅನಾದಿ ಕಾಲದಿಂದ ಒಬ್ಬರು ಇನ್ನೊಬ್ಬರಿಗೆ ವರ್ಗಾಯಿಸುತ್ತಲೇ ಬಂದಿದ್ದಾರೆ. ಉದ್ದಾಲಕ ಮಹರ್ಷಿಯು ಶ್ವೇತಕೇತುವಿಗೆ ವರ್ಗಾಯಿಸಿದರು. ನಂತರ ಯಮಧರ್ಮ ನಚಿಕೇತುವಿಗೆ, ಯಾಜ್ಞವಲ್ಕರು ಗಾರ್ಗಿಗೆ, ಮೈತ್ರೇಯಿಗೆ ಮತ್ತು ಜನಕನಿಗೆ ವರ್ಗಾಯಿಸಿದರು. ವ್ಯಾಸರು ಶುಕಮುನಿಗೆ, ವಸಿಷ್ಠರು ಶ್ರೀರಾಮನಿಗೆ, ಶ್ರೀರಾಮ ಆಂಜನೇಯನಿಗೆ, ಶ್ರೀಕೃಷ್ಣ ಅರ್ಜುನನಿಗೆ, ಶ್ರೀ ಶಂಕರರು ಮಂಡನ ಮಿಶ್ರರಿಗೆ, ಶ್ರೀರಾಮಕೃಷ್ಣರು ವಿವೇಕಾನಂದರಿಗೆ ವರ್ಗಾಯಿಸಿದರು. ಹೀಗೆ ಸತ್ಯ ವರ್ಗಾವಣೆ ಆಗುತ್ತಲೇ ಬಂದಿದೆ. ಇವೆಲ್ಲವುಗಳ ಸಾರ ಸಂಗ್ರಹವೇ ಉಪನಿಷತ್ತು.
ಈ ಜಗತ್ತಿನಲ್ಲಿ ಅದೆಷ್ಟೋ ಸಂತರು ನಮ್ಮ ಮೇಲೆ ಅಪಾರ ಅನುಕಂಪದಿಂದ ಈ ಸತ್ಯದ ವಿಚಾರವನ್ನು ತಿಳಿಸುವ ಕೃಪೆಯ ಅನುಗ್ರಹ ಮಾಡಿದ್ದಾರೆ. ಇವರ ಅನುಗ್ರಹದ ಅನುಕಂಪವನ್ನು ನಾವೆಲ್ಲರೂ ಅರಿಯಬೇಕಾಗಿದೆ. ಮನುಷ್ಯ ಮೊದಲು ತನ್ನ ಆತ್ಮದ ಅರಿವನ್ನು ತಿಳಿಯಬೇಕಾಗಿದೆ. ಆತನು ದೇಹವಲ್ಲ, ಇಂದ್ರಿಯ ಅಲ್ಲ ಅಥವಾ ಮನಸ್ಸೂ ಅಲ್ಲ. ಶುಭ್ರವಾದ ನೀಲಾಕಾಶದಂತೆ ಇರುವ ಈ ಅರಿವು ನಮ್ಮ ದೇಹದೊಳಗೆ ಇದೆಯಾದರೂ, ಕಮಲದ ಎಳೆಗಳಂತೆ ನೀರಿನಲ್ಲಿದ್ದರೂ, ದುಂಬಿಗಳು ಹೂವಿನ ಮೇಲೆ ಇದ್ದರೂ ಯಾವುದೂ ಯಾವುದಕ್ಕೂ ಅಂಟಿಕೊಳ್ಳದಂತೆ ಇದೆ. ಆಕಾಶದಂತೆ ಭೂಮಿ, ನೀರು, ಬೆಂಕಿ, ಗಾಳಿ ಎಲ್ಲೆಡೆ ವ್ಯಾಪಿಸಿದ್ದರೂ ಯಾವುದು ಯಾವುದಕ್ಕೂ ಅಂಟಿಕೊಂಡಿಲ್ಲ. ಇದೇ ರೀತಿ ದೇಹ ಮತ್ತು ಮನಸ್ಸಿನಲ್ಲೆಲ್ಲ ಈ ಆತ್ಮದ ಅರಿವು ವ್ಯಾಪಿಸಿದ್ದರೂ ಯಾವುದರಿಂದಲೂ ಇದು ಬಂಧಿತವಾಗಿಲ್ಲ. ಈ ಆತ್ಮಕ್ಕೆ ಹುಟ್ಟು ಇಲ್ಲ, ಸಾವೂ ಇಲ್ಲ, ಯಾವ ಬಂಧನವೂ ಇಲ್ಲ, ಬಿಡುಗಡೆಯೂ ಇಲ್ಲ. ಈ ಆತ್ಮದ ಅರಿವೇ ನಮ್ಮ ನಿಜ ಸ್ವರೂಪ. ಈ ಸತ್ಯವನ್ನು ಪ್ರತಿಯೊಬ್ಬರೂ ಅರಿಯಬೇಕಾಗಿದೆ. ಎಲ್ಲ ಸಂದರ್ಭದಲ್ಲೂ ಎಲ್ಲ ಸಮಯದಲ್ಲೂ ತನ್ನ ಈ ಸ್ವಯಂನ ಸ್ವರೂಪವನ್ನು ಸಾಧಕನು ಅರಿತಾಗ ಈ ಜಗತ್ತಿನ ಎಲ್ಲ ಬಂಧನದಿಂದ ಮುಕ್ತನಾಗಿ ಶಾಂತವಾಗಿ ಇರಲು ಸಾಧ್ಯ. ಆಗ ತಾನು ಮಾಡುವ ಎಲ್ಲ ಕಾರ್ಯಗಳಲ್ಲಿ ಯಾವುದರ ಜೊತೆಗೂ ಅಂಟಿಕೊಳ್ಳದೆ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಂತೃಪ್ತಿಯಿಂದ ನಿರ್ವಹಿಸಲು ಸಾಧ್ಯ. ಇಂತಹ ಮನೋಸಂಕಲ್ಪ ಸಾಧಕನು ಮಾಡಿದರೆ ಸಾಧನೆಯ ಹಾದಿ ಸುಲಭವಾಗುತ್ತದೆ. ಇದನ್ನು ಮಹರ್ಷಿಗಳು ಕೇವಲ ಹೇಳದೆ ತಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಂಡಿದ್ದರು. ಅವರ ದಿನನಿತ್ಯದ ಬದುಕು ಆರಂಭವಾಗುತ್ತಿದ್ದುದೇ ಮುಂಜಾವಿನ ನಾಲ್ಕು ಗಂಟೆಗೆ. ಆಗಿಲಿಂದ ಒಂದು ನಿಮಿಷ ಕೂಡ ಹಾಳು ಮಾಡುತ್ತಿರಲಿಲ್ಲ. ಸದಾಕಾಲ ಒಂದಲ್ಲ ಒಂದು ಕೆಲಸದಲ್ಲಿ ನಿರತರಾಗಿರುತ್ತಿದ್ದರು. ಅಡುಗೆ ಮನೆಯಲ್ಲಿ ರುಬ್ಬುವುದು, ಚಟ್ನಿ ತಯಾರು ಮಾಡುವುದು, ತರಕಾರಿ ಹೆಚ್ಚುವುದು, ಅಡುಗೆ ತಯಾರು ಮಾಡುವುದು, ಮುತ್ತುಗದ ಎಲೆ ಮತ್ತು ದೊನ್ನೆ ತಯಾರು ಮಾಡುವುದು, ನಾಯಿ ಮಂಗಗಳಿಗೆ ಶುಶ್ರೂಷೆ ಮಾಡುವುದು, ಆಶ್ರಮದ ಇನ್ನಿತರೆ ಕೆಲಸಗಳಲ್ಲಿ ಭಾಗಿಯಾಗುವುದು, ಹೀಗೆ ಎಲ್ಲ ಕೆಲಸಗಳನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡುತ್ತಿದ್ದರು. ಆಶ್ರಮಕ್ಕೆ ಬರುವ ಪ್ರತಿ ಭಕ್ತರ ಪ್ರಶ್ನೆಗಳಿಗೆ ಸಮಾಧಾನದ ಉತ್ತರ ನೀಡಿ ಸಂತೈಸುತ್ತಿದ್ದರು. ಪ್ರತಿಯೊಂದು ಕೆಲಸವೂ ಭಗವಂತನ ಸೇವೆ ಎಂದು ಮಾಡಿ ಮುಗಿಸಿ ಶಾಂತರಾಗುತ್ತಿದ್ದರು. ಈ ಬಗ್ಗೆ ಯಾರಾದರೂ ಕೇಳಿದರೆ ಶಾಂತವಾಗಿಯೇ, ನಾನೇನು ಮಾಡಿದೆ, ಆ ಭಗವಂತ ಹೇಗೆ ಮಾಡಿಸಿದನೋ ಹಾಗೆ ಆಗಿದೆ, ಆತನ ಆದೇಶದಂತೆ ಕೆಲಸಗಳು ಎಲ್ಲರ ಕೈಯಲ್ಲಿ ನಡೆದಿದೆ ಎಂದು ಉತ್ತರಿಸುತ್ತಿದ್ದರು. ರಮಣರು ಕೇವಲ ಸಂತರಲ್ಲ, ಅವರು ಕೇಳುಗರಿಗೆ ಸತ್ಯ ದರ್ಶನ ಮಾಡಿಸುವ ದಾರ್ಶನಿಕ. ಜನರಿಗೆ ಏನು ಸಂದೇಶ ಕೊಡುತ್ತಿದ್ದರು, ಆ ಸಂದೇಶದಂತೆಯೇ ತಮ್ಮ ಬದುಕನ್ನು ಸಾಗಿಸುತ್ತಿದ್ದರು. ಅವರ ಅನುಭವಗಳು ಎಂದೆಂದಿಗೂ ಶಾಶ್ವತವಾಗಿರುವ ನಿತ್ಯ ಮುಕ್ತ ಆತ್ಮದ ಕಡೆಗೆ ನಮ್ಮನ್ನು ಪ್ರಯಾಣಿಸುವಂತೆ ಮಾಡುವ ಮಹಾನ್ ಶಕ್ತಿ ಎಂದರೆ ತಪ್ಪಾಗಲಾರದು.
ನಾನು ಯಾರು ಎಂಬುದನ್ನು ತಿಳಿಯಲು ಹಂಬಲಿಸುವ ಪ್ರತಿಯೊಬ್ಬ ವ್ಯಕ್ತಿಗೂ ಅವರೊಂದು ಜೀವಂತ ಪುಸ್ತಕವಿದ್ದಂತೆ. ಆ ಸಾಧು ವ್ಯಕ್ತಿತ್ವಕ್ಕೆ ಅತ್ಯಂತ ಸೂಕ್ತವಾದ ಗೌರವ ಸಲ್ಲಿಸುವುದೆಂದರೆ ಅವರ ಬೋಧನೆಗಳನ್ನು ಅನುಸರಿಸುವುದು ಮತ್ತು ಆ ಆದರ್ಶ ಮಾದರಿಯಲ್ಲಿ ಬೆಳೆಯುವುದಾಗಿದೆ. ಭಗವಾನ್ ರಮಣ ಮಹರ್ಷಿಗಳ ಕುರಿತ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ be happy, take care, bye.